ಮಾಡಿ.
ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯನ್ನು ಅಂತಾರಾಷ್ಟ್ರೀಯವಾಗಿ ಏನು ಇವತ್ತು ಎತ್ತಿ ತೋರಿಸ್ತಾ ಇದೆ. ಈ ಒಂದು ಯೋಗದಿಂದ ಆಗ್ತಕ್ಕಂಥ ಆರೋಗ್ಯ ಭಾಗ, ಈ ಆರೋಗ್ಯ ಸುಧಾರಿಸ್ಕೋಬೇಕಂತ ಹೇಳಿದ್ರೆ ವ್ಯಾಯಾಮದಲ್ಲಿ ಅತಿ ಹೆಚ್ಚು ಒಳ್ಳೆ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಯೋಗ. ಈ ಯೋಗವನ್ನು ಪ್ರಪಂಚದಲ್ಲೇ ಇವತ್ತು ಎಲ್ಲರೂ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಭಾರತದ ಒಂದು ಹೆಮ್ಮೆ. ಅದರಲ್ಲೂ ನಮ್ಮ ಮೋದಿಜಿಯವರ ಇದು ಒಂದು ಏನು ಮನಸ್ಸು, ಅವ್ರು ಮಾಡಿ ಇದನ್ನು ಪ್ರಪಂಚಕ್ಕೆ ತೋರಿಸ್ಬೇಕು. ಮುಖ್ಯವಾಗಿ ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ಯುವಕರಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಮನುಷ್ಯ ಬದುಕಿದ ಮೇಲೆ ಮನುಷ್ಯ ಇರೋವರೆಗೂ ದಿನನಿತ್ಯ ಇದೊಂದು ಅಭ್ಯಾಸ ಇದ್ದರೆ ಆರೋಗ್ಯ ಇರುತ್ತೆ. ಆರೋಗ್ಯನೇ ಭಾಗ್ಯ, ಅದಕ್ಕಿಂತ ದೊಡ್ಡದು ಯಾವುದಿಲ್ಲ. ಹಾಗಾಗಿ ಇವತ್ತೇನು 10 ವರ್ಷ ಸತತವಾಗಿ ಮಾಡ್ಕೊಂಬಂದಿದೆ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಮ್ಮ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ರಿಗೂ ಸಮಸ್ತ ಜನರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ಸರ್, ಈಗ ವಿಶಾಖಪಟ್ಟಣದಲ್ಲೂ ಕೂಡ ಮೋದಿಯವರು 3 ಲಕ್ಷ ಜನರೊಂದಿಗೆ ಯೋಗಾಭ್ಯಾಸಕ್ಕೆ ತೆರಳ್ತಾ ಇದ್ದಾರೆ.
ಮೋದಿಜಿಯವರ ಒಂದು ಏನು ಅವರು ಪ್ರತಿಜ್ಞೆ ಇದೆ, ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯದಿಂದ ಇರಬೇಕು, ಎಲ್ಲರೂ ಎಲ್ಲ ಥರದಿಂದ ಬದುಕಬೇಕಂತ ಏನಿದೆ ಅವರ ಒಂದು ಕರೆಗೆ ಅಂತಾರಾಷ್ಟ್ರವಾಗಿ ರಾಷ್ಟ್ರೀಯವಾಗಿ 3 ಲಕ್ಷ ಅಲ್ಲ 3 ಕೋಟಿ ಜನ ಆಗಲಿ, 30 ಕೋಟಿ ಜನ ಆಗಲಿ ಸೇರ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರಿಗೆ ಅಂಥ ಒಂದು ನಮ್ಮ ಪ್ರಧಾನಮಂತ್ರಿಯನ್ನು ನಾವನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಭಾರತದ ಎಲ್ಲ ಜನರಿಗೆ ಸೌಭಾಗ್ಯ.
ಸರ್, ಈಗ ತಾವು ಜಿಲ್ಲಾಧ್ಯಕ್ಷರಾದ ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಗೆ ಮತ್ತು ZPTPS ಚುನಾವಣೆಗಳ ಒಂದು ಅಭ್ಯರ್ಥಿಗಳ ಗೆಲುವಿಗೆ ಯಾವ ರೀತಿ ಪಕ್ಷ ಸಂಘಟನೆಗೆ ತೋಡ್ಕೊಂಡಿದ್ದೀರಿ? ನಿಮ್ಮ ಮುಖ್ಯ ಅಜೆಂಡಾ ಏನು ಸರ್?
ಈ ದಿನ ಆರೋಗ್ಯ, ಯೋಗ, ಭಾಗ್ಯ ಜನರಿಗೆ ಒಳ್ಳೇದಾಗಬೇಕಂತಕ್ಕಂಥದ್ದು ಏನು ಮಾಡ್ತಾಯಿದ್ದೀವಿ, ಅದೇ ನಿಟ್ಟಿನಲ್ಲಿ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೈ ಜೋಡಿಸಿದ್ರೆ ಎಲ್ಲ ಮಾಡ್ತಕ್ಕಂಥ ಶಕ್ತಿ ಬರುತ್ತೆ. ಆ ಶಕ್ತಿಯಿಂದ ನಾವೇನು ಬೇಕಾದರೂ ಗಳಿಸ್ಬೋದು. ಒಗ್ಗಟ್ಟಿನಿಂದ ಬೂತ್ ಮಟ್ಟದಲ್ಲಿ ಒಂದಾಗಿ ಅಂತ ಹೇಳ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ನಾವು ಅತಿ ಹೆಚ್ಚು ದೊಡ್ಡ ಮಟ್ಟಕ್ಕೆ ನಾವು ಪ್ರಬಲವಾಗಿ ಬಿಜೆಪಿಯನ್ನು ಜಿಲ್ಲೆಯಲ್ಲಿ ಬೆಳೆಸ್ತೀವಿ.
ಸರ್, ಈಗ ಬಿಜೆಪಿಯಲ್ಲಿ ಮೂಲ ಬಿಜೆಪಿಗರು ಮತ್ತು ವಲಸೆ ಬಿಜೆಪಿಗರು ಅಂತ ಎರಡು ಬಣಗಳಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಅಸಮಾಧಾನ ಇರುವಂತಹ ನಾಯಕರನ್ನ ಯಾವ ರೀತಿ ನಿಮ್ಮ ಕಡೆ ಸೆಳ್ಕೊಂಡು ಕೆಲಸ ಮಾಡ್ತೀರಿ ಅಂತ?
ಸಂಘಟನೆ, ರಾಜಕೀಯ, ಎಲೆಕ್ಷನ್ನು ಎಲ್ಲ ಪಕ್ಷಗಳಲ್ಲಿ ಇರ್ತಕ್ಕಂಥದ್ದು. ಆದರೆ ನಮ್ಮ ಬಿಜೆಪಿಯಲ್ಲಿ ಶಿಸ್ತಿದೆ. ಎಲ್ರಿಗೂ ಪಕ್ಷ ಸಂಘಟನೆ ಹಳಬರಾಗಲಿ ಹೊಸಬರಾಗಲಿ ಎಲ್ರಿಗೂ ಒಂದೇ ಧ್ಯೇಯ, ಪಕ್ಷ ಬೆಳಿಬೇಕು, ಸಂಘಟನೆ ಬೆಳಿಬೇಕಂತದ. ಎಲ್ಲರೂ ಒಟ್ಟಿಗೆ ತೊಗೊಂಡು ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಒಟ್ಟಾರೆ ಒಟ್ಟೊಟ್ಟಿಗೆ ಇರ್ತೀವಿ.